ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನ್ಗೆ ಸ್ವಾಗತ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರುವಂಥ ರಾಷ್ಟ್ರ ಭಾರತ. ಚುನಾವಣೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಜೀವಾಳ. ಭಾರತದ 18ನೇ ಲೋಕಸಭಾ ಚುನಾವಣೆ ದಿನಾಂಕವನ್ನು ಚುನಾವಣಾ ಆಯೋಗ ಬಿಡುಗಡೆ ಮಾಡಿದೆ. ಚುನಾವಣೆಗೆ ಹೊರಡುವ ಮುನ್ನ 2024ರ ಲೋಕಸಭಾ ಚುನಾವಣೆಯ ಘೋಷಣೆಯನ್ನು ನಾವು ತಿಳಿದುಕೊಳ್ಳಲೇಬೇಕು. ಚುನಾವಣಾ ಪರ್ವ ದೇಶದ ಗರ್ವ. ಮತ್ತೊಂದು ಸಾರಿ ತಿಳಿದುಕೊಳ್ಳಿ, ಚುನಾವಣಾ ಪರ್ವ ದೇಶದ ಗರ್ವ. 2024ರ 18ನೇ ಲೋಕಸಭಾ ಚುನಾವಣೆಯ ದಿನಾಂಕಗಳನ್ನು ಭಾರತದ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ ರಾಜೀವ್ ಕುಮಾರ್ ಮತ್ತು ಆಯುಕ್ತರಾದ ಸುಖ್ಬೀರ್ ಸಿಂಗ್ ಸಂಧು, ಜ್ಞಾನೇಶ್ ಕುಮಾರ್ ಘೋಷಿಸಿದರು. ನಮ್ಮ ದೇಶದ ಲೋಕಸಭೆಯ ಚುನಾವಣೆಯ ಮತದಾನದ ಹಬ್ಬ 7 ಹಂತಗಳಲ್ಲಿ ನಡೆಯಲಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, 7 ಹಂತಗಳಲ್ಲಿ ಯಾವ ಯಾವ ಹಂತಗಳಲ್ಲಿ ಎಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣೆಗಳು ನಡೆಯಲಿವೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಲೋಕಸಭೆಯಲ್ಲಿ ಒಟ್ಟು 545 ಸ್ಥಾನಗಳಿದ್ದು, ಅದರಲ್ಲಿ 543 ಸ್ಥಾನಗಳಿಗೆ ಚುನಾವಣೆಗಳು ನಡೆಯುತ್ತವೆ. 2 ಸ್ಥಾನಗಳಿಗೆ ಆಂಗ್ಲೋ ಇಂಡಿಯನ್ನರನ್ನು ರಾಷ್ಟ್ರಪತಿಯವರು ನಾಮಕರಣ ಮಾಡುತ್ತಾರೆ. 543 ಕ್ಷೇತ್ರಗಳಲ್ಲಿ 7 ಹಂತಗಳಲ್ಲಿ ಚುನಾವಣೆಗಳು ನಡೆಯುತ್ತವೆ. ಆ ಹಂತಗಳು ಮತ್ತು ಕ್ಷೇತ್ರಗಳ ಸಂಖ್ಯೆಗಳು ಈ ಕೆಳಗಿನಂತಿವೆ. ಮೊದಲನೇ ಹಂತದ ಚುನಾವಣೆ ಏಪ್ರಿಲ್ 19ರಂದು 102 ಕ್ಷೇತ್ರಗಳಿಗೆ ನಡೆಯಲಿದೆ. ಎರಡನೇ ಹಂತದ ಚುನಾವಣೆ ಏಪ್ರಿಲ್ 26ರಂದು 89 ಕ್ಷೇತ್ರಗಳಿಗೆ ನಡೆಯಲಿದೆ. ಮೂರನೇ ಹಂತದ ಚುನಾವಣೆ ಮೇ 7ನೇ ತಾರೀಕು 94 ಕ್ಷೇತ್ರಗಳಿಗೆ ನಡೆಯಲಿದೆ. ನಾಲ್ಕನೇ ಹಂತದ ಚುನಾವಣೆ ಮೇ 13ರಂದು 96 ಕ್ಷೇತ್ರಗಳಿಗೆ ನಡೆಯಲಿದೆ. ಐದನೇ ಹಂತದ ಚುನಾವಣೆ ಮೇ 20ರಂದು 49 ಕ್ಷೇತ್ರಗಳಿಗೆ ನಡೆಯಲಿದೆ. ಆರನೇ ಹಂತದ ಚುನಾವಣೆ ಮೇ 25ರಂದು 57 ಕ್ಷೇತ್ರಗಳಲ್ಲಿ ಚುನಾವಣೆಗಳು ನಡೆಯಲಿವೆ. ಏಳನೇ ಹಂತದಲ್ಲಿ, ಅಂದರೆ ಕೊನೆಯ ಹಂತದಲ್ಲಿ, ಜೂನ್ 1ನೇ ತಾರೀಕು 57 ಕ್ಷೇತ್ರಗಳಲ್ಲಿ ಚುನಾವಣೆಗಳು ನಡೀತವೆ. ಒಟ್ಟು 543 ಕ್ಷೇತ್ರಗಳಿಗೆ ಚುನಾವಣೆಗಳು ನಡೀತವೆ. ಎಲ್ಲ ಫಲಿತಾಂಶ ದೊರೆಯುವಂಥದ್ದು ನಮಗೆ ಎಣಿಕೆ ಕಾರ್ಯ ನಡೆಯುವಂಥದ್ದು ಮತ್ತು ಫಲಿತಾಂಶ ದೊರೆಯುವಂಥದ್ದು ಜೂನ್ 4ನೇ ತಾರೀಕಿಗೆ. ಅಲ್ಲಿವರೆಗೂ ನಾವೆಲ್ಲರೂ ಕಾಯಲೇಬೇಕಾಗುತ್ತದೆ.
ಹಾಗಾದರೆ ಸ್ನೇಹಿತರೆ, ಚುನಾವಣೆಯ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ, ತಿಳ್ಕೊತ ಹೋಗಿ. ನಮ್ಮ ದೇಶದ ಒಟ್ಟು ಮತದಾರರು 97 ಕೋಟಿ. ಅದರಲ್ಲಿ ಪುರುಷ ಮತದಾರರು 49.70 ಕೋಟಿ, ಮಹಿಳಾ ಮತದಾರರು 47.10 ಕೋಟಿ, ತೃತೀಯ ಲಿಂಗಿಗಳು 48,000. ಮೊದಲ ಬಾರಿ ಮತದಾನ ಮಾಡುತ್ತಿರುವಂಥವರು 1 ಕೋಟಿ 80 ಲಕ್ಷ. 20ರಿಂದ 29 ವಯಸ್ಸಿನೊಳಗಿರುವಂಥವರು 19 ಕೋಟಿ 74 ಲಕ್ಷ. 85 ವರ್ಷ ಮೇಲ್ಪಟ್ಟವರು 82 ಲಕ್ಷ. 100 ವರ್ಷ ಮೇಲ್ಪಟ್ಟವರು ಸಹ ಮತದಾನ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಅಂಥವ್ರು ಎಷ್ಟು ಜನ ಇದ್ದಾರೆ ಅಂದರೆ 2,18,000 ಜನ ಇದ್ದಾರೆ. ಇದು ಮತದಾರರ ವಿವರಣೆ. ಆದರೆ ಮತದಾನದಲ್ಲಿ ಪಾಲ್ಗೊಳ್ಳುವಂಥ ಚುನಾವಣಾ ಸಿಬ್ಬಂದಿ 1 ಕೋಟಿ 50 ಲಕ್ಷ, ಮತದಾನ ಕೇಂದ್ರಗಳು 10,50,000, ಮತಯಂತ್ರಗಳು 55 ಲಕ್ಷ, ಚುನಾವಣಾ ವಾಹನಗಳು 4 ಲಕ್ಷ. ಬನ್ನಿ ಕರ್ನಾಟಕದ ಮತದಾರರ ಬಂಧುಗಳೇ, ನಿಮ್ಮ ಕ್ಷೇತ್ರದ ಮತದಾನದ ದಿನಾಂಕವನ್ನು ತಿಳಿದುಕೊಳ್ಳೋಣ. ಲೋಕಸಭಾ ಸಮರ 2024 ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ನಡೆಯಲಿದೆ. ಮೊದಲನೇ ಹಂತದ ಮತದಾನ ಏಪ್ರಿಲ್ 26ರಂದು, ಎರಡನೇ ಹಂತದ ಮತದಾನ ಮೇ 7ರಂದು. ಎರಡೂ ದಿನಾಂಕಗಳನ್ನು ಕರೆಕ್ಟಾಗಿ ನೀವು ಫೈಂಡ್ ಔಟ್ ಮಾಡಿಕೊಳ್ಳಿ, ನಿಮ್ಮ ಮತಕ್ಷೇತ್ರದ ದಿನಾಂಕ ಯಾವಾಗಿದೆ ಅಂಥೇಳಿ. ನಾನು ಬೆಂಗಳೂರಲ್ಲಿದ್ದೀನಿ, ಗುಲ್ಬರ್ಗದಲ್ಲಿ ಇರುವಂಥ ಮತ ದಿನಾಂಕ ಬೇರೆ ಇದೆ, ಬೆಂಗಳೂರಲ್ಲಿರುವಂಥ ಮತ ದಿನಾಂಕ ಬೇರೆ ಇದೆ. ಅದಕ್ಕೆ ನಿಮ್ಮ ಮತಕ್ಷೇತ್ರ ಯಾವ ಕ್ಷೇತ್ರದಲ್ಲಿ ನಿಮ್ಮ ಮತದಾನ ಇದೆ, ಯಾವ ಮತಗಟ್ಟೆಯಲ್ಲಿ ನಿಮ್ಮ ಮತದಾನ ಇದೆ, ಆ ಡೇಟನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಳ್ಳಿ. ಚುನಾವಣೆಗೆ ಹೋಗುವುದಕ್ಕಿಂತ ಮೊದಲು ಪ್ರತಿಯೊಬ್ಬ ಮತದಾರ ಒಂದು ಸಂಕಲ್ಪವನ್ನು ಮಾಡಬೇಕು. ಅದೇನೆಂದರೆ, ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ. ಎಲ್ಲರೂ ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿ. ಏಪ್ರಿಲ್ 26ರಂದು ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿವೆ. ಅವುಗಳೆಂದರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಚಿಕ್ಕಮಗಳೂರು, ಚಾಮರಾಜನಗರ, ಚಿತ್ರದುರ್ಗ, ಹಾಸನ, ತುಮಕೂರು. ಈ 14 ಮತಕ್ಷೇತ್ರಗಳಲ್ಲಿ ಇನ್ನೊಂದ್ಸಲ ಸರಿಯಾಗಿ ಕೇಳಿಸ್ಕೊಳ್ಳಿ, ಏಪ್ರಿಲ್ 26ರಂದು ಮತದಾನ ನಡೆಯಲಿದೆ. ಈ ಕ್ಷೇತ್ರಗಳಲ್ಲಿ ಮತದಾರ ಹೊಂದಿರುವಂಥ ಮತದಾರರು ಏಪ್ರಿಲ್ 26ರಂದು ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿ.
85 ವರ್ಷ ಪೂರೈಸಿದ ಮತದಾರರಿಗೆ ಮನೆಗೆ ಬಂದು ಮತದಾನ ಮಾಡಿಸಿಕೊಂಡು ಹೋಗಲಾಗುವುದು.
ಎರಡನೇ ಹಂತದ ಮತದಾನ ಮೇ 7ರಂದು
14 ಕ್ಷೇತ್ರಗಳಲ್ಲಿ ನಡೆಯಲಿವೆ. ಅವುಗಳೆಂದರೆ ಧಾರವಾಡ, ಉತ್ತರ ಕನ್ನಡ, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಬಾಗಲಕೋಟ್, ಬೀದರ್, ಬಿಜಾಪುರ್, ಕಲಬುರಗಿ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಬೆಳಗಾವಿ, ಚಿಕ್ಕೋಡಿ ಈ ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ ನಡೆಯಲಿದೆ. ಅಂದರೆ ಮೇ 7ನೇ ತಾರೀಕಿನಂದು ಈ 14 ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದೆ. ಸ್ನೇಹಿತರೆ, ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದರೆ ನಗರ ಪ್ರದೇಶಗಳಲ್ಲಿ ಮತದಾನ ಬಹಳ ಕಡಿಮೆಯಾಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದಕ್ಕೆ ನಗರ ಪ್ರದೇಶದಲ್ಲಿರುವಂಥ ಎಲ್ಲ ಮತದಾರರ ಬಂಧುಗಳು ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ, ದೇಶದ ಭವಿಷ್ಯಕ್ಕಾಗಿ ನೀವು ಮತವನ್ನು ಚಲಾಯಿಸಲೇಬೇಕು. ಬನ್ನಿ ಸ್ನೇಹಿತರೆ, ಈ ಚುನಾವಣಾ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ, ಮತದಾನ ಮಾಡೋಣ. ಮತದಾನ ನಮ್ಮ ಹಕ್ಕು, ಮತದಾನ ಮಾಡುವುದು ನಮ್ಮ ಕರ್ತವ್ಯವೂ ಹೌದು, ಏಕೆಂದರೆ ಅದು ನಮ್ಮ ಅಧಿಕಾರ. ಬನ್ನಿ, ಅಧಿಕಾರವನ್ನು ಚಲಾಯಿಸೋಣ. ಹಾಗೆ ಚುನಾವಣಾ ಘೋಷಣೆಯನ್ನು ಮತ್ತೊಂದು ಸಲ ನೆನಪಿಟ್ಕೊಳ್ಳಿ. ಚುನಾವ್ ಕಾ ಪರ್ವ್ ದೇಶ್ ಕಾ ಗರ್ವ್. Thank you for watching my video. Please like, share, subscribe, press the bell icon for my new videos. Thank you. Bye.